ನಮಸ್ಕಾರ ಸ್ನೇಹಿತರೆ, ನಾನು ಮಮತಾ. ನಾನಿವತ್ತು ಬೆಳಗ್ಗೆಯಿಂದನೇ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ನಾನು ಬೆಳಗ್ಗೆ ಎದ್ದ ತಕ್ಷಣ ಒಂದು ಗ್ಲಾಸು ಬಿಸಿನೀರನ್ನು ಕುಡಿತೀನಿ. ನನ್ನ ಡಯೆಟ್ ರೂಟೀನಲ್ಲಿ ಇದು ಒಂದು, ಇಲ್ಲಿಂದ ನನ್ನ ಡಯೆಟ್ ರೂಟೀನ್ ಸ್ಟಾರ್ಟ್ ಆಗುತ್ತೆ. ಇವಾಗ ನಾನಿಲ್ಲಿ ಬಾದಾಮಿ ಐದು ಬಾದಾಮಿನ ರಾತ್ರಿನೇ ನೆನೆಸಿಟ್ಟಿದ್ದೆ. ಬಿಸಿನೀರು ಕುಡ್ದಾದ್ಮೇಲೆ ಐ ಬಾದಾಮಿನ ತಿಂತೀನಿ. ಬಾದಾಮಿ ತಿನ್ನೋದ್ರಿಂದ ನಮಗೆ ನಮ್ಮ ಸ್ಕಿನ್ನು ಗ್ಲೋ ಬರುತ್ತೆ. ಮತ್ತು ಇವತ್ತು ಕಡಲೆಕಾಳು ಮತ್ತು ಬಟಾಣಿಕಾಳು ಸಾರು ಮಾಡೋದಕ್ಕೆ ರಾತ್ರಿನೇ ನೆನೆಸಿಟ್ಟಿದ್ದೆ, ಅದನ್ನು ನಾನು ಶೇರ್ ಮಾಡ್ಕೊಳ್ತೀನಿ. ಇವಾಗ ನೋಡಿ, ಅಂದರೆ ಬಿಸಿ ನೀರು ತುಂಬ ಬಿಸಿನೂ ಇರಬಾರ್ದು, ತುಂಬ ತಣ್ಣಗೂ ಇರಬಾರ್ದು. ನಾವು ಕಾಫಿ ಟೀ ಕುಡಿತೀವಿ ನೋಡಿ, ಅಷ್ಟಿದ್ರೆ ಸಾಕು. ಇವಾಗ ನಾನಿಲ್ಲಿ ಎಳ್ನೀರನ್ನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಆ ಎಳ್ನೀರು ಇವತ್ತು ನಾನು ಇವಾಗ ಬಿಸಿನೀರು ಕುಡ್ ಬಿಸಿನೀರು ಕುಡ್ದಾದ್ಮೇಲೆ ನಾನು ಈ ಥರ ಎಳ್ನೀರು ಮತ್ತು ಇವತ್ತು ಕಾಮಕಸ್ತೂರಿ ಬೀಜ ಎರಡು ಸೇರಿಸಿ ಕುಡಿತಾ ಇದ್ದೀನಿ. ಇದು ಕೂಡ ಒಂದು ನಮ್ಮ ಡಯಟ್ ಡಯಟಲ್ಲಿ ಇರುತ್ತೆ. ನಮಗೆ ಎಳ್ನೀರು ಕುಡಿಯೋದ್ರಿಂದ ಎಷ್ಟೋ ಒಂದು ಬೆನಿಫಿಟ್ ಇದೆ. ಮತ್ತು ಕಾಮಕಸ್ತೂರಿ ಬೀಜ ನಾನು ಇದಕ್ಕೆ ಎಳ್ನೀರು ಜೊತೆನೇ ಹಾಕಿ ಒಂದು ಐದು ನಿಮಿಷ ನೆನೆಸಿಡ್ತೀನಿ. ಆ ಐದು ನಿಮಿಷ ನೆನೆಸಿಟ್ರೆ ಅದು ಕಾಮಕಸ್ತೂರಿ ಬೀಜ ಪೂರ್ತಿ ನೆಂದಿರುತ್ತೆ ನೋಡಿ, ಆವಾಗ ನಾವು ಕುಡಿಬೇಕು. ಇಲ್ಲೇ ಮನೆ ಹತ್ರ ಬಂದಿತ್ತು ಎಳ್ನೀರು, ತೊಗೊಂಡಿದ್ದೆ. ನಮಗೆ ಯಾವಾಗ ಸಿಗುತ್ತೆ ಆವಾಗ ನಾವು ತೊಗೋಬೇಕು. ಮತ್ತು ಇವಾಗ ನಾನಿಲ್ಲಿ ಒಂದು ಸ್ಪೂನು ನಾನಿಲ್ಲಿ ಕಾಮಕಸ್ತೂರಿ ಬೀಜನ ನೆನೆಸ್ ಎಳ್ನೀರು ಜೊತೆ ನೆನೆಸ್ತಾ ಇದ್ದೀನಿ. ನಮಗೆ ಕಾಮಕಸ್ತೂರಿ ಬೀಜ ತೊಗೊಳೋದ್ರಿಂದ ತುಂಬ ನಮ್ಮ ದೇಹಕ್ಕೆ ತುಂಬ ತಂಪು. ಯಾರೆಲ್ಲ ಹೀಟ್ ಅಂತಿರ್ತಾರೆ ನೋಡಿ ಅಂಥವ್ರು, ಮತ್ತು ಗ್ಯಾಸ್ಟ್ರಿಕ್ಕು ಹೀಟ್ ಅಂತ ಅಂತೀರ ನೋಡಿ ಅಂಥವರು ಕಾಮಕಸ್ತೂರಿ ಬೀಜನ ಈ ಥರ ಎಳ್ನೀರು ಜೊತೆ ಹಾಕಿ ಕುಡೀರಿ. ಮತ್ತು ತುಂಬ ಹೀಟ್ ಅಂತ ಅಂದವರು ಕಲ್ ಸಕ್ಕರೆ ಬರುತ್ತೆ, ಕೆಂಪು ಕಲ್ ಕೆಂಪು ಕಲ್ ಸಕ್ಕರೆ ಬರುತ್ತೆ ನೋಡಿ, ಅದನ್ನು ಇದ್ರ ಜೊತೆ ಹಾಕಿ ಕುಡೀರಿ. ಕಾಮಕಸ್ತೂರಿ ಬೀಜ ಮತ್ತು ಎಳ್ನೀರು, ಕೆಂಪು ಕಲ್ ಸಕ್ಕರೆ ಈ ಮೂರನ್ನು ಹಾಕ್ಕೊಂಡು ಕುಡೀರಿ. ತುಂಬ ಅಂದರೆ ತುಂಬ ಒಳ್ಳೆಯದು ನೋಡಿ. ಐದು ನಿಮಿಷ ಆದಮೇಲೆ ಈ ಥರ ಪೂರ್ತಿ ನೆಂದಿದೆ ಕಾಮಕಸ್ತೂರಿ ಬೀಜ. ನಾನು ಬಿಸಿನೀರು ಕುಡ್ದಾದ್ಮೇಲೆ ಈ ಥರ ಎಳ್ನೀರಲ್ಲಿ ಕಾಮಕಸ್ತೂರಿ ಬೀಜನ ನೆನೆಸಿಟ್ಟು ಹೊರಗಡೆ ಕಸ ಎಲ್ಲ ಗುಡಿಸಿ ಮತ್ತು ಹೊಸಲೆಲ್ಲ ತೊಳೆದು ಬರೋದ್ರೊಳಗೆ ಇದು ಎಲ್ಲ ಚೆನ್ನಾಗಿ ನೆಂದ್ಕೊಂಡಿತ್ತು ಕಾಮಕಸ್ತೂರಿ ಬೀಜ. ಇವಾಗ ನಾನು ಇದನ್ನು ಕುಡಿದು ಮತ್ತು ನನ್ನ ರೂಟೀನ್ ಸ್ಟಾರ್ಟ್ ಆಗುತ್ತೆ. ಇವತ್ತು ಟಿಫನಿಗೆ ಅವಲಕ್ಕಿನ ಮಾಡಿದ್ದೆ. ನಾನು ಅವಲಕ್ಕಿ ರೆಸಿಪಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿಲ್ಲ, ಯಾಕಂದರೆ ತುಂಬ ಸಲ ಶೇರ್ ಮಾಡೀನಿ ಅವಲಕ್ಕಿ ರೆಸಿಪಿನ. ಹಾಗಾಗಿ ತುಂಬ ತುಂಬಾ ಈಸಿ, ಎಲ್ಲರಿಗೂ ಗೊತ್ತೇ ಇರುತ್ತೆ. ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕರಿಬೇವು ಮತ್ತು ಒಗ್ಗರಣೆಗೆ ಸಾಸಿವೆ, ಜೀರಿಗೆ, ಕರಿಬೇವು ಹಾಕಿ, ಈರುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿ ಹಾಕಿ, ಲಾಸ್ಟಲ್ಲಿ ಟೊಮೊಟೊ ಹಣ್ಣು ಮತ್ತು ಉಪ್ಪು, ಅರಿಶಿನ ಪುಡಿ ಹಾಕಿದರೆ ಅವಲಕ್ಕಿ ಗೊಜ್ಜು ರೆಡಿ ಆಯಿತು. ಅವಲಕ್ಕಿ ನೆನೆಸಿಟ್ಟಿದ್ದನ್ನ ಕಲಸಿದ್ರೆ ಆಯಿತು. ತುಂಬ ಅಂದರೆ ತುಂಬ ಈಸಿ ಅಲ್ಲ ಅವಲಕ್ಕಿ ಟಿಫನ್ ಮಾಡೋದು. ಹಾಗಾಗಿ ತುಂಬ ಸಲ ಶೇರ್ ಮಾಡಿದ್ದೀನಿ ನಾನು, ಹಾಗಾಗಿ ಇಲ್ಲಿ ನಾನು ಶೇರ್ ಮಾಡಿಲ್ಲ ನಿಮಗೆ. ಡೈರೆಕ್ಟಾಗಿ ನಾನಿಲ್ಲಿ ಟಿಫನ್ನನ್ನು ಮಾಡಿದ್ದೀನಿ. ಇವಾಗ ನಾನಿಲ್ಲಿ ಟಿಫನ್ ಮಾ ರೆಡಿ ಮಾಡ್ತಾನೆ ನಾನಿಲ್ಲಿ ಸಾರಿಗೂ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಇವತ್ತು ಕಡಲೆ ಕಡಲೆಕಾಳು ಮತ್ತು ಬಟಾಣಿ ಕಾಳು ಸಾಂಬಾರು.
ಇದನ್ನು ರಾತ್ರಿನೇ ನೆನೆಸಿಟ್ಟಿದ್ದೆ. ರಾತ್ರಿ ನೆನೆಸಿಟ್ರೆ ನಮಗೆ ಇವಾಗ ಸಾರು ಮಾಡೋದಕ್ಕೆ ಬರುತ್ತೆ, ನೆಕ್ಸ್ಟ್ ಡೇಗೆ ಸಾರು ಮಾಡೋದಕ್ಕೆ ಬರುತ್ತೆ. ಹಾಗಾಗಿ ನಾನಿಲ್ಲಿ ಎಲ್ಲ ಮಸಾಲೆನೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಯಾವಾಗಲೂ ಅಷ್ಟೇ ಈ ಥರ ಅಡುಗೆ ಮಾಡಬೇಕಾದ್ರೆ ಟಿಫನ್ ಮಾಡ್ತಾನೆ ಈ ಥರ ಸಾರಿಗೂ ಕೂಡ ರೆಡಿ ಮಾಡ್ಕೊಂಡ್ಬಿಡ್ತೀನಿ. ಆಗ ಈಸಿ ಆಗುತ್ತೆ, ಅಡುಗೆ ಮಾಡೋದಕ್ಕೂ ಈಸಿ ಆಗುತ್ತೆ ಮತ್ತು ಕ್ಲೀನ್ ಮಾಡೋದಕ್ಕೂ ಈಸಿ ಆಗುತ್ತೆ. ಹಾಗಾಗಿ ನಾನಿಲ್ಲಿ ಒಂದೇ ಸಲ ರೆಡಿ ಮಾಡ್ಕೊಂಡ್ಬಿಡ್ತೀನಿ. ಮತ್ತು ಮಧ್ಯಾಹ್ನ ಅನ್ನ ಮಾಡೋದಕ್ಕೆ ಅಕ್ಕಿನೂ ಕೂಡ ನೆನೆಸಿಟ್ಟಿದ್ದೆ. ಈ ಥರ ಅಕ್ಕಿ ನೆನೆಸಿ ಅನ್ನ ಮಾಡೋದ್ರಿಂದ ತುಂಬ ಒಳ್ಳೆಯದು ಮತ್ತು ಅನ್ನನೂ ಕೂಡ ಚೆನ್ನಾಗಾಗುತ್ತೆ. ಈಗ ಮಸಾಲ ರೆಡಿ ಮಾಡ್ಕೊಳ್ಳೋಣ ಬನ್ನಿ. ಇವಾಗ ಮಸಾಲ ರೆಡಿ ಮಾಡ್ಕೊಳ್ಳೋದಕ್ಕೆ ನಾನಿಲ್ಲಿ ಸ್ವಲ್ಪ ತೆಂಗಿನಕಾಯಿಯನ್ನು ತೊಗೊಂಡಿದ್ದೀನಿ. ಅದು ಕಾಳು ನೆನೆಸಿರೋದ್ರಿಂದ ತೆಂಗಿನಕಾಯಿ ಸ್ವಲ್ಪ ಹಾಕಬೇಕು, ಜಾಸ್ತಿ ಹಾಕಬಾರ್ದು. ಸಿಹಿ ಸಾಂಬಾರು ಸಿಹಿ ಆಗುತ್ತೆ. ಹಾಗಾಗಿ ನಾನಿಲ್ಲಿ ಸ್ವಲ್ಪ ತೆಂಗಿನಕಾಯಿಯನ್ನು ಹಾಕ್ತೀನಿ. ಇದಕ್ಕೆ ನಾನಿಲ್ಲಿ ಸ್ವಲ್ಪ ಪುದೀನ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಟೊಮೊಟೊನ ಹಾಕ್ತಿದ್ದೀನಿ. ಟೊಮೊಟೊ ನಾನಿಲ್ಲಿ ಒಗ್ಗರಣೆಗೆ ಒಂದು ಹಾಕ್ತೀನಿ, ರುಬ್ಬೋದಕ್ಕೆ ಒಂದು ಹಾಕ್ತೀನಿ. ಈಗ ನಾನಿಲ್ಲಿ ಒಂದು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ತಾಯಿದ್ದೀನಿ. ನೀವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇಲ್ಲ ಅಂದರೆ ಹಾಗೆ ಶುಂಠಿ ಮತ್ತು ಬೆಳ್ಳುಳ್ಳಿನ ಹಾಕ್ಬೋದು ಡೈರೆಕ್ಟಾಗಿ. ನಾನಿಲ್ಲಿ ಒಂದು ಮೂರು ಲವಂಗನ ಹಾಕ್ತಾಯಿದ್ದೀನಿ, ಸ್ವಲ್ಪ ಚಕ್ಕೆ ಹಾಕ್ತಾಯಿದ್ದೀನಿ, ಎರಡು ಕಾಳುಮೆಣಸನ್ನು ಹಾಕ್ತೀನಿ. ಕಾಳುಮೆಣಸಂತೂ ನಮ್ಮ ಡೈಲಿ ಅಡುಗೆನಲ್ಲಿ ಇರಲೇಬೇಕು. ಕಾಳುಮೆಣಸು ತಿನ್ನೋದ್ರಿಂದ ತುಂಬ ಒಳ್ಳೆಯದು. ಕಾಳುಮೆಣಸು ಎರಡು ಹಾಕ್ಕೊಂಡಿದ್ದೀನಿ. ಈಗ ನಾನಿಲ್ಲಿ ಒಂದು ಏಲಕ್ಕಿನ ಹಾಕಿ ಇವಾಗ ನಾನಿಲ್ಲಿ ಒಂದೂವರೆ ಸ್ಪೂನಷ್ಟು ಧನಿಯಾ ಪುಡಿನ ಹಾಕ್ತೀನಿ. ಧನಿಯಾ ಪುಡಿ ಇದು ಬಂದು ನಾವು ಮಸಾಲೆ ಸಾರಿಗಂತಲೇ ಬರೀ ಧನಿಯಾ ಬೀಜನ ಪುಡಿ ಮಾಡಿಸಿಟ್ಟಿರ್ತೀವಿ, ಅದನ್ನು ಹಾಕ್ತೀನಿ. ಇಲ್ಲಿ ಒಂದು ಸ್ಪೂನಷ್ಟು ನಾನು ಇಲ್ಲಿ ಖಾರದ ಪುಡಿನ ಹಾಕ್ತೀನಿ. ಖಾರದ ಪುಡಿ ಖಾರ ಇದೆ, ಹಾಗಾಗಿ ನಾನು ಇಲ್ಲಿ ಒಂದು ಸ್ಪೂನ್ ಹಾಕ್ತಾಯಿದ್ದೀನಿ. ಮತ್ತು ಸ್ವಲ್ಪ ಅರಿಶಿನ ಪುಡಿ ಹಾಕಿ ಸ್ವಲ್ಪ ನೀರು ಹಾಕಿ ರುಬ್ಬಿದರೆ ಮಸಾಲ ರೆಡಿ ಆಯಿತು. ನೋಡಿ, ಮಸಾಲೆನೂ ರೆಡಿ ಆಯಿತು. ಎಷ್ಟು ಬೇಗ ಆಗುತ್ತೆ ಅಲ್ವಾ? ಈಗ ಮಸಾಲ ರೆಡಿ ಆದಮೇಲೆ ಒಗ್ಗರಣೆ ಹಾಕೊಳ್ಳೋಣ. ನಾನು ಇದೇ ಥರನೇ ಟಿಫನ್ ಮಾಡ್ತಾ ಮಾಡ್ತಾನೆ ಈ ಥರ ಅಡುಗೆನ ಮಾಡಿಬಿಡ್ತೀನಿ, ಹಂಗಾಗಿ ಬೇಗ ಆಗುತ್ತೆ. ಇವಾಗ ನಾನಿಲ್ಲಿ ಸ್ವಲ್ಪ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಎಣ್ಣೆ ಹಾಕ್ಕೊಂಡಾದ್ಮೇಲೆ ಒಗ್ಗರಣೆಗೆ ನಾನು ಆವಾಗಲೇ ಒಂದು ಈರುಳ್ಳಿಲಿ ಕಾಲು ಭಾಗ ರುಬ್ಬೋದಕ್ಕೆ ಹಾಕಿದ್ದೆ. ಇವಾಗ ಮುಕ್ಕಾಲು ಭಾಗ ನಾನಿಲ್ಲಿ ಒಗ್ಗರಣೆಗೆ ಹಾಕ್ತೀನಿ. ಒಗ್ಗರಣೆಗೂ ಅಷ್ಟೇ ಜಾಸ್ತಿ ಹಾಕಬಾರ್ದು ಈರುಳ್ಳಿನ, ಹಾಗಾಗಿ ಒಂದು ಈರುಳ್ಳಿನೇ ಡಿವೈಡ್ ಮಾಡ್ಕೊಂಡಿದ್ದೀನಿ. ನೋಡಿ, ಇವಾಗ ನಾನಿಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಚೆನ್ನಾಗಿ ಫ್ರೈ ಮಾಡ್ಕೊಂಡಾದಮೇಲೆ ನಾನಿಲ್ಲಿ ಕಾಳನ್ನು ನೆನೆಸಿಟ್ಕೊಂಡಿದ್ನಲ್ವ, ಕಾಳನ್ನು ಹಾಕ್ತೀನಿ. ಕಡಲೆಕಾಳು ಮತ್ತು ಬಟಾಣಿ ಕಾಳು ನೆನೆಸಿಟ್ಕೊಂಡಿದ್ದೆ. ನೀವು ಇದ್ರ ಜೊತೆಗೆ ಬೇರೆ ಕಾಳು ಯಾವುದಾದ್ರೂ ಅವರೆಕಾಳು ಮತ್ತು ಅಲಸಂದೆ ಕಾಳು ಈ ಥರ ಏನಾದರೂ ಕಾಳುಗಳು ಇದ್ದರೆ ಹಾಕ್ಕೊಳ್ಬೋದು. ನಾನಿವತ್ತು ಕಡಲೆಕಾಳು ಮತ್ತು ಬಟಾಣಿ ಕಾಳು ಅಷ್ಟೇ ಹಾಕಿನಿ. ಇದ್ರ ಜೊತೆಗೆ ಆಲೂಗಡ್ಡೆನ ಹಾಕ್ತಾಯಿದ್ದೀನಿ. ಅದು ತುಂಬ ಅಂದರೆ ತುಂಬ ಚೆನ್ನಾಗಾಗುತ್ತೆ, ಒಂದು ಸಲ ಟ್ರೈ ಮಾಡಿ ನೋಡಿ. ಮುದ್ದೆಗಂತೂ ತುಂಬ ಅಂದರೆ ಚೆನ್ನಾಗಾಗುತ್ತೆ. ನಮ್ಮನೆಯಲ್ಲಿ ಯಾವಾಗಲೂ ಈ ಥರ ಸಾರು ಮಾಡಿದಾಗ ಮುದ್ದೆ ಅಂತೂ ಮಾಡಲೇಬೇಕು. ಮುದ್ದೆ ಮತ್ತು ಚಪಾತಿ ಮತ್ತು ದೋಸೆ ಎಲ್ಲದಕ್ಕೂ ಕೂಡ ಚೆನ್ನಾಗಾಗುತ್ತೆ ಸಾಂಬಾರು. ಒಂದು ಸಲ ಟ್ರೈ ಮಾಡಿ ನೋಡಿ.
ನೋಡಿ, ಇವಾಗ ನಾನಿಲ್ಲಿ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ ಅದು ಹಸಿ ಹಸಿ ಕಾಳಲ್ವ, ಹಾಗಾಗಿ ಹಸಿ ವಾಸನೆ ಹೋಗುತ್ತೆ ಈ ಥರ ಫ್ರೈ ಮಾಡ್ಕೊಳ್ಳೋದ್ರಿಂದ. ಇದಕ್ಕೆ ನಾನಿಲ್ಲಿ ಸ್ವಲ್ಪ ಅರಿಶಿನ ಪುಡಿ ಮತ್ತು ಸ್ವಲ್ಪ ಉಪ್ಪನ್ನು ಹಾಕ್ತಾಯಿದ್ದೀನಿ. ಉಪ್ಪು ಮತ್ತು ಅರಿಶಿನ ಪುಡಿ ಹಾಕೋದ್ರಿಂದ ಹಸಿ ವಾಸನೆ ಇರೋದಿಲ್ಲ, ಮತ್ತು ನೀರೆಲ್ಲ ಚೆನ್ನಾಗಿ ಬಿಟ್ಕೊಳ್ಳುತ್ತೆ. ಉಪ್ಪು ಹಾಕೋದ್ರಿಂದ ನೀರು ಚೆನ್ನಾಗಿ ಬಿಟ್ಕೊಳ್ಳುತ್ತೆ, ಕಾಳುಗಳಿಗೆ ಉಪ್ಪು ಚೆನ್ನಾಗಿ ಸೇರಿಕೊಳ್ಳುತ್ತೆ, ಮತ್ತು ನಾವು ತಿನ್ನಬೇಕಾದ್ರೆ ಟೇಸ್ಟ್ ಇರುತ್ತೆ. ಹಾಗಾಗಿ ನಾನು ಉಪ್ಪನ್ನು ಇದೇ ಥರ ಹಾಕ್ತೀನಿ. ಒಗ್ಗರಣೆಗೆ ಹಾಕಿದಾಗಲೇ ಉಪ್ಪನ್ನು ಹಾಕ್ತೀನಿ. ಈ ಥರ ಒಂದು ಎರಡು ನಿಮಿಷ ಈ ಥರ ಮುಚ್ಚಳನ ಮುಚ್ಚಿ ಲೋ ಫ್ಲೇಮಲ್ಲಿ ಇಟ್ಟರೆ ಆಯಿತು. ಅದು ನೀರೆಲ್ಲ ಬಿಟ್ಕೊಂಡಿರ್ ಬಿಟ್ಕೊಂಡು ಮತ್ತೆ ಡ್ರೈ ಆಗುತ್ತೆ. ನಿಮಗೆ ಇಲ್ಲಿ ಕಾಣ್ತಾ ಇರ್ಬೋದು, ಅದು ನೀರೆಲ್ಲ ಬಿಟ್ಕೊಂಡು ಡ್ರೈ ಆಗ್ತಾ ಇದೆ. ಈಗ ನಾನಿಲ್ಲಿ ಒಂದು ಟೊಮೊಟೊನ ಹಾಕ್ತಾ ಇದ್ದೀನಿ. ಟೊಮೊಟೊನೂ ಅಷ್ಟೇ, ನಾವು ಒಗ್ಗರಣೆ ಹಾಕ್ದಾಗಲೇ, ಕಾಳು ಒಗ್ಗರಣೆ ಹಾಕ್ದಾಗಲೇ ಹಾಕಬೇಕು. ಅದು ಕೂಡ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗುತ್ತೆ ಟೊಮೊಟೊನು. ಒಂದೇ ಒಂದು ಹಾಕಿದರೆ ಸಾಕಾಗುತ್ತೆ ಟೊಮೊಟೊ, ಯಾಕಂದರೆ ನಾವು ರುಬ್ಬಕ್ಕೆ ಹಾಕಿರ್ತೀವಿ ಅಲ್ವಾ, ರುಬ್ಬಕ್ಕೆ ಒಂದು ಹಾಕಿರ್ತೀನಿ ಮತ್ತು ಒಗ್ಗರಣೆಗೆ ಒಂದು ಹಾಕಿರ್ತೀನಿ, ಯಾಕಂದರೆ ಅದು ಟೇಸ್ಟಿಗೋಸ್ಕರ. ಇಲ್ಲಾಂದರೆ ಜಾಸ್ತಿ ಹಾಕಿದರೆ ಸಿಹಿ ಸಿಹಿ ಆಗಿಬಿಡುತ್ತೆ, ತೆಂಗಿನಕಾಯಿ ಹಾಕಿರ್ತೀವಲ್ವ, ಹಾಗಾಗಿ ಸ್ವೀಟ್ ಆಗಿಬಿಡುತ್ತೆ. ಹಾಗಾಗಿ ನಾನಿಲ್ಲಿ ಒಂದು ರುಬ್ಬೋದಕ್ಕೆ ಹಾಕಿ, ಮತ್ತು ಸಾರು ಪೂರ್ತಿ ಗಟ್ಟಿ ಆಗಿಬಿಡುತ್ತೆ ಜಾಸ್ತಿ ಟೊಮೊಟೊ ಹಾಕಿ ರುಬ್ಬಿದರೆ. ನೋಡಿ, ಇವಾಗ ಟೊಮೊಟೊ ಕೂಡ ಬೆಂದಿದೆ. ನಾವು ಕಾಳನ್ನು ಜಾಸ್ತಿ ಒಗ್ಗರಣೆನಲ್ಲೇ ಈ ಥರ ಬೇಯಿಸ್ಕೊಳ್ಬೇಕು. ಈ ಥರ ಬೇಯಿಸ್ಕೊಂಡ್ರೆ ನಮಗೆ ಸಾರು ತುಂಬ ಟೇಸ್ಟಿಯಾಗುತ್ತೆ. ಈಗ ನಾನು ಇದ್ರ ಜೊತೆಗೆ ನಾನಿಲ್ಲಿ ಆಲೂಗಡ್ಡೆನ ಹಾಕ್ತಾಯಿದ್ದೀನಿ. ನಾವು ಮಸಾಲ ಹಾಕ್ತೀವಿ ನೋಡಿ, ಆವಾಗಲೇ ಆಲೂಗಡ್ಡೆನ ಹಾಕಬೇಕು. ಆಲೂಗಡ್ಡೆ ಹಾಕಿ ಒಂದು ಸ್ವಲ್ಪ ಈ ಥರ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಆಲೂಗಡ್ಡೆ ಹಾಕಿ ತುಂಬ ಹೊತ್ತೇನು ಫ್ರೈ ಮಾಡ್ಕೊಳ್ಳೋಂಗಿಲ್ಲ, ಈ ಥರ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಮಿಕ್ಸ್ ಮಾಡ್ಕೊಂಡಾದಮೇಲೆ ನಾವು ಮಸಾಲ ರುಬ್ಬಿರುವ ರುಬ್ಬಿರುವಂಥ ಮಸಾಲಾನ ಹಾಕಿದರೆ, ಮಸಾಲ ಹಾಕಿ ನಮಗೆ ಎಷ್ಟು ಬೇಕಷ್ಟು ನೀರು ಹಾಕಿದರೆ ಸಾಂಬಾರು ರೆಡಿಯಾಗುತ್ತೆ. ನೀವು ಬೇಕಿದ್ರೆ ಮಸಾಲೆ ಎಲ್ಲ ಹಾಕಾದ್ಮೇಲೂ ಕೂಡ ನೀವು ಆಲೂಗಡ್ಡೆನ ಹಾಕ್ಬೋದು. ನಾನು ಇದೇ ಥರ ಮಾಡೋದು ಯಾವಾಗ್ಲೂ. ಒಂದೊಂದು ಸಲ ಯಾವಾಗಾದರೂ ಡೈರೆಕ್ಟ್ ಹಾಗೆ ಹಾಕಿರ್ತೀನಿ. ಇದಕ್ಕೂ ಕೂಡ ಉಪ್ಪು ಎಲ್ಲ ಹಿಡಿದಿರುತ್ತೆ ಅಂತಲೇ ಈ ಥರ ಒಗ್ಗರಣೆಗೆ ಹಾಕೋದು. ನೋಡಿ, ಇವಾಗ ನಾನು ಆಲೂಗಡ್ಡೆನೂ ಕೂಡ ಚೆನ್ನಾಗಿ ಫ್ರೈ ಆಗಿತ್ತು. ಈಗ ನಾನು ಮಸಾಲಾನ ಗಟ್ಟಿ ಮಸಾಲಾನೇ ಹಾಕ್ತಾಯಿದ್ದೀನಿ. ಗಟ್ಟಿ ಮಸಾಲ ಹಾಕಿ ಸ್ವಲ್ಪ ಹಸಿ ವಾಸನೆ ಎಲ್ಲ ಹೋಗಬೇಕು, ಅಸ್ ಆ ಥರ ಕುದಿಸ್ಕೋಬೇಕು. ನಾವು ಗಟ್ಟಿ ಮಸಾಲ ಹಾಕಿನೇ ಈ ಥರ ಕುದಿಸ್ಕೊಂಡ್ರೆ ನಮಗೆ ಸಾರು ತುಂಬ ಟೇಸ್ಟಿಯಾಗುತ್ತೆ. ಇವಾಗ ನಾನಿಲ್ಲಿ ಸ್ವಲ್ಪ ಕುದೀತಾ ಇದೆ, ನೀವು ನೋಡ್ತಾ ಇರ್ಬೋದು, ಎಣ್ಣೆ ಅಂಶ ಎಲ್ಲ ಬಿಟ್ಕೊಂಡಿದೆ ಮೇಲ್ಗಡೆ. ಇವಾಗ ನಮಗೆ ನೀರು ಎಷ್ಟು ಬೇಕಷ್ಟು, ನಾವು ಒಂದೇ ಸಲ ನೀರು ಮಸಾಲೆ ಎಲ್ಲ ಹಾಕಿ ನಾವು ಕುದಿಸ್ಕೋಬಾರ್ದು. ಫಸ್ಟ್ ಗಟ್ಟಿ ಮಸಾಲ ಹಾಕಿ ಸ್ವಲ್ಪ ಕುದಿಸ್ಕೋಬೇಕು. ಆಮೇಲೆ ನಮಗೆ ಎಷ್ಟು ಬೇಕಷ್ಟು ನೀರು ಹಾಕಿ ನಾವು ಕುಕ್ಕರ್ ಮುಚ್ಚಳ ಮುಚ್ಚಿದ್ರೆ ಆಯಿತು. ನೀವು ನೋಡ್ತಾ ಇದ್ದೀರಲ್ಲ, ಇಲ್ಲಿ ಎಣ್ಣೆ ಅಂಶ ಎಲ್ಲ ಮೇಲ್ಗಡೆ ಬಿಟ್ಕೊಂಡಿದೆ. ನಿಮಗೆ ಇಲ್ಲಿ ನೋಡ್ತಾ ಇದ್ರೇ ಗೊತ್ತಾಗ್ತಾ ಇರ್ಬೋದು, ಮಟನ್ ಸಾರು ಕಂಡಂಗೆ ಕಾಣ್ತಾ ಇದೆ ಅಲ್ವಾ.
ನೋಡಿ ಇವಾಗ ಚೆನ್ನಾಗಿ ಅದು ಮಸಾಲ ವಾಸನೆ ಎಲ್ಲ, ಹಸಿ ವಾಸನೆ ಎಲ್ಲ ಹೋಗಿದೆ. ಹಸಿ ವಾಸನೆ ಎಲ್ಲ ಹೋಗಿ ಚೆನ್ನಾಗಿ ಕುದ್ದಿದೆ. ಈಗ ನಾನು ನೀರು ನನಗೆ ಎಷ್ಟು ಬೇಕಷ್ಟು ನಾನು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಸಾಂಬಾರು ತೆಳುನೇ ಇರಬೇಕು, ಆ ತಣ್ಣಗಾದ್ಮೇಲೆ ಗಟ್ಟಿ ಆಗುತ್ತೆ. ಹಾಗಾಗಿ ನಾನಿಲ್ಲಿ ಸ್ವಲ್ಪ ನೀರನ್ನು ಜಾಸ್ತಿನೇ ಹಾಕ್ಕೊಳ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಾಗುತ್ತೆ, ಒಂದ್ಸಲ ಟ್ರೈ ಮಾಡಿ ನೋಡಿ ಈ ಥರ. ನಾನು ಆಲ್ಮೋಸ್ಟು ಈ ಥರ ಕಾಳು ಸಾರು ಮಾಡಿದಾಗ, ಹಿಂಗೆ ಮೊಳಕೆ ಕಾಳು ಸಾರು ಮಾಡಿದಾಗ ಇದೇ ಥರನೇ ಮಾಡೋದು ಜಾಸ್ತಿ. ಯಾಕಂದರೆ ಇದು ನಮ್ಮನೆಯವ್ರಿಗೂ ಇಷ್ಟ ಈ ಥರ ಮಾಡಿದರೆ. ಹಾಗಾಗಿ ನಾನು ಇದೇ ಥರನೇ ಮಾಡ್ತೀನಿ. ನೀವು ಯಾವ ಥರ ಮಾಡ್ತೀರಾ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ. ಯಾರಾದರೂ ಟ್ರೈ ಮಾಡಿಲ್ಲ ಅಂದವರು ಒಂದು ಸಲ ಟ್ರೈ ಮಾಡಿ, ಟ್ರೈ ಮಾಡಿ ಹೇಗಿತ್ತಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ. ನೋಡಿ ಸ್ವಲ್ಪ ಕುದಿ ಹತ್ತಾ ಇದೆ ಅಲ್ವಾ. ಇವಾಗ ನಾನಿಲ್ಲಿ ಕುಕ್ಕರ್ ಮುಚ್ಚಳನ ಮುಚ್ಚಿ ಒಂದು ಎರಡು ವಿಸಿಲ್ ಅಷ್ಟು ನಾನು ಕೂಗಿಸ್ಕೊಳ್ತೀನಿ. ಎರಡು ವಿಸಿಲ್ ಬಂದರೆ ಸಾಕಾಗುತ್ತೆ. ಒಗ್ಗರಣೆಯಲ್ಲೇ ಬೆಂದಿರುತ್ತೆ ಅಲ್ವಾ ಕಾಳು, ಹಾಗಾಗಿ ನಾನು ಒಂದು ಎರಡು ವಿಸಿಲ್ ಬಂದರೆ ಸಾಕು. ಈಗ ನಾನು ಅಡುಗೆ ಮಾಡಾದ್ಮೇಲೆ ಅಡುಗೆ ಎಲ್ಲ ರೆಡಿ ಆಯಿತು. ಇವಾಗ ನಾನಿಲ್ಲಿ ಒಂದು ಸೈಡ್ ಅನ್ನಕ್ಕೆ ಇಟ್ಟಿದ್ದೀನಿ. ಇವಾಗ ನಾನಿಲ್ಲಿ ದೋಸೆಗೆ, ನಾಳೆ ದೋಸೆ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ಅಕ್ಕಿನ ನೆನೆಸ್ತಾ ಇದ್ದೀನಿ. ಅಕ್ಕಿ ಮತ್ತು ಅಕ್ಕಿ ನಾನಿಲ್ಲಿ ಎರಡು ಕಪ್ಪಷ್ಟು ಅಕ್ಕಿ ತೊಗೊಂಡಿದ್ದೆ. ಇದಕ್ಕೆ ನಾನು ಒಂದು ಅರ್ಧ ಕಪ್ಪಷ್ಟು ಉದ್ದಿನ ಬೇಳೆನ ಹಾಕ್ತಾಯಿದ್ದೀನಿ. ನಮ್ಮ ಕಡೆ ಉದ್ದಿನ ಬೇಳೆ ಸಿಗಲ್ಲ, ಈ ಥರ ಉದ್ದಿನ ಕಾಳು ಸಿಗ್ತವೆ. ಆ ಉದ್ದಿನ ಕಾಳನ್ನು ಇದರಲ್ಲಿ ಅರ್ಧ ಕಪ್ ಹಾಕ್ತಾಯಿದ್ದೀನಿ. ಈಗ ಇದಕ್ಕೆ ಸ್ವಲ್ಪ ಮೆಂತೆನ ಹಾಕ್ತೀನಿ. ಮೆಂತೆ ಅಂತೂ ನಮ್ಮ ಎಲ್ ನಮ್ಮ ದೇಹಕ್ಕೆ ತುಂಬ ಒಳ್ಳೆಯದು, ತಂಪು ಮೆಂತೆ. ಹಾಗಾಗಿ ನಾನಿಲ್ಲಿ ದೋಸೆ ಹಾಕ್ ದೋಸೆಗೆ ಯಾವಾಗಾದರೂ ಹಾಕಿದರೆ ಈ ಥರ ನಾನು ಮೆಂತೆನ ಹಾಕ್ತೀನಿ. ಈಗ ಇದರ ಜೊತೆಗೆ ಸ್ವಲ್ಪ ಕಡಲೆಬೇಳೆನ ಹಾಕ್ತೀನಿ. ಸ್ವಲ್ಪ ಕಡಲೆಬೇಳೆ ಒಂದು ಸ್ವಲ್ಪ ಒಂದೊಂದು ಅರ್ಧ ಅರ್ಧ ಸ್ಪೂನ್ ಹಾಕಿದರೆ ಸಾಕು. ಕಡಲೆಬೇಳೆ ಮತ್ತು ಸ್ವಲ್ಪ ಮೆಂತೆ ಹಾಕಿದರೆ ಆಯಿತು. ಇದನ್ನು ಅಕ್ಕಿನ ಚೆನ್ನಾಗಿ ತೊಳ್ಕೊಬೇಕು. ನಾವು ನೆನೆಸೋದಕ್ಕಿಂತ ಮುಂಚೆ ಡೈ ನಾವು ಫಸ್ಟಿಗೆ ಅಕ್ಕಿನ ತೊಳಿತೀವಿ ನೋಡಿ, ಆವಾಗಲೇ ಚೆನ್ನಾಗಿ ಒಂದು ಎರಡು ಮೂರು ಸಲ ಅಕ್ಕಿನ ತೊಳ್ಕೊಬೇಕು. ಅದ್ರಾಗೆಲ್ಲ ಪೌಡರೆಲ್ಲ ಇರುತ್ತೆ ನೋಡಿ, ಅದೆಲ್ಲ ನಾವು ಫಸ್ಟಿಗೆ ತೊಳಿಬೇಕು. ನಾವು ನೆನೆಸ್ಬೇಕಾದ್ರೇ ಫಸ್ಟಿಗೆ ತೊಳೆದು ತೊಳೆದ್ರೆ ಆಮೇಲೆ ನಾವು ರುಬ್ಬಬೇಕಾದ್ರೆ ಜಾಸ್ತಿ ತೊಳೆಯೋ ಅವಶ್ಯಕತೆ ಇರಲ್ಲ. ಆವಾಗ ನಾವು ಜಾಸ್ತಿ ತೊಳಿಬಾರ್ದು ಅಕ್ಕಿನ. ನೋಡಿ ಈ ಥರ ಒಂದು ನಾನು ಒಂದು ಮೂರು ಸಲ ಈ ಥರ ನಾನು ತೊಳ್ಕೊಂಡು ತೊಳ್ದು ತೊಳೆದಿದ್ದೀನಿ. ಅದರಲ್ಲಿ ಪೌಡರ್ ಅಂಶ ಎಲ್ಲ ಇರುತ್ತೆ ನೋಡಿ ಅದು. ಮತ್ತು ರೇ ರೇಷನ್ ರೇಷನ್ ಅಕ್ಕಿ ಅಂತಂದಮೇಲೆ ಅದರಲ್ಲಿ ಸ್ವಲ್ಪ ಪೌಡರ್ ಎಲ್ಲ ಇರುತ್ತೆ ನೋಡಿ, ಅದೆಲ್ಲ ಹೋಗುತ್ತೆ. ನಾನು ಯಾವಾಗಲೂ ಅಮ್ಮನ ಮನೆಯಿಂದನೇ ಅಕ್ಕಿನ ತೊಗೊಂಬರೋದು. ಅವರು ರೇಷನ್ ಅಕ್ಕಿ ಅವ್ರು ಜಾಸ್ತಿ ಅನ್ನ ತಿನ್ನಲ್ಲ, ಹಾಗಾಗಿ ನನಗೆ ದೋಸೆಗೆ ಯೂಸ್ ಆಗ್ತವೆ ಅಂತ ಅಂದ್ಬಿಟ್ಟು ನಾನು ಅಮ್ಮನ ಮನೆಯನ್ನೇ ತೊಗೊಂಬರ್ತೀನಿ ಅಕ್ಕಿ ರಾಗಿ ಎಲ್ಲ. ಇವಾಗ ನಾನಿಲ್ಲಿ ಸ್ವಲ್ಪ ಅನ್ನ ಮತ್ತು ಸ್ವಲ್ಪ ಅವಲಕ್ಕಿ ಆ ಎರಡನ್ನೂ ನಾನಿಲ್ಲಿ ತೊಳೆದು ನೆನೆಯೋದಕ್ಕೆ ಇಟ್ಟಿದ್ದೀನಿ. ನಾನು ಡೈರೆಕ್ಟಾಗಿ ಒಂದೇ ಸಲ ಈ ಥರ ನೆನೆಸಿಡ್ತೀನಿ.
ಇದು ಪಾರ್ಸಲ್ ನನ್ನ ಫ್ರೆಂಡ್ ಕಡೆಯಿಂದ ತರಿಸ್ಕೊಂಡಿದ್ದೆ. ತುಂಬ ದಿನದಿಂದ ನಿಮಗೆ ತೋರಿಸ್ಬೇಕು ತೋರಿಸ್ಬೇಕಂತಿದ್ದೆ, ತೋರ್ಸೋಕ್ಕಾಗಿರಲಿಲ್ಲ. ಇವತ್ತು ಯಾಕಂದರೆ ನನಗೆ ರಿಸಲ್ಟ್ ನಿಮಗೆ ತೋರಿಸ್ಬೇಕಂತಂದರೆ ನನಗೆ ರಿಸಲ್ಟ್ ಬರಬೇಕಲ್ವ, ಹಾಗಾಗಿ ನಾನು ತೋರ್ಸ್ ನಾನು ಫಸ್ಟ್ ಯೂಸ್ ಮಾಡಿ ಆಮೇಲೆ ನಿಮಗೆ ತೋರಿಸೋಣ ಅಂತ ಅಂದ್ಬಿಟ್ಟು ನಾನು ನಿಮಗೆ ತೋರಿಸಿರ್ಲಿಲ್ಲ. ಇದು ಬಂದು ಸೋಪು, ಚಾರ್ಕೋಲ್ ಸೋಪು. ನಂದು ಆಯಿಲ್ ಸ್ಕಿನ್ ಆಗಿರೋದ್ರಿಂದ ನಾನು ಚಾರ್ಕೋಲ್ ಸೋಪನ್ನು ತರಿಸ್ಕೊಂಡಿದ್ದೆ. ಮತ್ತು ನನ್ನ ಫ್ರೆಂಡ್ಸ್ಗೆ ಬೇಕಿತ್ತು, ಹಾಗಾಗಿ ಅವ್ರಿಗೂ ಕೂಡ ನಾನು ತರಿಸಿದ್ದೆ ಸೋಪನ್ನು. ನನಗೆ ಒಂದು ಸೋಪು ಮತ್ತು ನಮ್ಮ ನನ್ನ ಫ್ರೆಂಡ್ಸಿಗೆ ಅಂತ ಅಂದ್ಬಿಟ್ಟು ನಾನು ತರಿಸಿದ್ದೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನಂದು ಆಯಿಲ್ ಸ್ಕಿನ್ ಆಗಿರೋದ್ರಿಂದ ಚಾರ್ಕೋಲ್ ಸೋಪು ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ. ಪಿಂಪಲ್ಲು ನನಗಂತೂ ಯಾವಾಗಲೂ ಪಿಂಪಲ್ ಹಾಕ್ತಾ ಇರ್ತೇವೆ, ನೀವು ನೋಡಿರ್ತೀರ ಅಲ್ವಾ. ಚಾರ್ಕೋಲ್ ಸೋಪು ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ, ನನಗಂತೂ ತುಂಬ ಚೆನ್ನಾಗಿ ರಿಸಲ್ಟ್ ಕೊಟ್ಟಿದೆ. ಹಾಗಾಗಿ ನಿಮ್ಗೆ ಯಾರಿಗಾದ್ರೂ ಯೂಸ್ ಆಗಲಿ ಅಂತ ಅಂದ್ಬಿಟ್ಟು ಇದು ಬಂದು ಅಂದರೆ ಎಲ್ಲ ಸ್ಕಿನ್, ಏನೇ ಸ್ಕಿನ್ ಪ್ರಾಬ್ಲಮ್ ಇರಲಿ ಎಲ್ಲದಕ್ಕೂ ಇದೆ ಅವ್ರ ಕಡೆ ಸೋಪು. ಅವ್ರದ್ದು ನಂಬರನ್ನು ಕೊಟ್ಟಿರ್ತೀನಿ, ಬೇಕಿದ್ದರೆ ನೀವು ಅವರಿಗೆ ಕಾಲ್ ಮಾಡಿ ತರಿಸ್ಕೊಳ್ಳಿ. ಕಾವ್ಯ ಅಂತ ಅಂದ್ಬಿಟ್ಟು, ಕಾವ್ಯ ಮಂಗಳೂರು ಅಂತ ಅಂದ್ಬಿಟ್ಟು ಅವ್ರದ್ದು ಕೂಡ ಯೂಟ್ಯೂಬ್ ಚಾನಲ್ ಇದೆ. ಅವ್ರದ್ದು ನಂಬರನ್ನು ಕೊಟ್ಟಿರ್ತೀನಿ, ನೀವು ಬೇಕಾದರೆ ತರಿಸ್ಕೊಳ್ಳಿ. ಇದು ನಾ ಇದು ನಾನು ತರಿಸ್ಕೊಂಡಿರೋದು ಚಾರ್ಕೋಲ್ ಸೋಪು. ಸ್ಕಿನ್ ಅಲರ್ಜಿ ಇರುತ್ತೆ ನೋಡಿ, ಅದಕ್ಕೂ ಮತ್ತು ಪಿಂಪಲ್ಗೆ ಮತ್ತು ಬೊಂಗಿಗೆ ಎಲ್ಲ ಪ್ರತಿಯೊಂದಕ್ಕೂ ಸೋಪಿದೆ ಅವ್ರ ಕಡೆ. ನೀವು ಬೇಕಿದ್ದರೆ ಸೋಪಿದೆ, ಮತ್ತು ಆಯಿಲ್ ಇದೆ, ಮತ್ತು ಶಾಂಪು ಇದೆ, ಅವ್ರ ಕಡೆ ಇದೆ. ನೀವು ಬೇಕಿದ್ದರೆ ನಿಮಗೆ ಯಾವುದು ಬೇಕಾದರೂ ನೀವು ತರಿಸ್ಕೊಳ್ಬೋದು. ಮತ್ತು ವೈಟ್ನಿಂಗ್ ಸೋಪ್ ನಾನು ಶಾರ್ಟ್ ವಿಡಿಯೋ ಎಲ್ಲ ಹಾಕಿದ್ದೀನಿ, ಅವ್ರದ್ದು ನಂಬರ್ ಬೇಕಿದ್ದರೆ ಕೊಟ್ಟಿರ್ತೀನಿ, ನೀವು ತರಿಸ್ಕೊಳ್ಳಿ. ನನಗಂತೂ ತುಂಬ ಚೆನ್ನಾಗಿದೆ. ಹಾಗೆ ನಿಮಗೂ ಕೂಡ ಶೇರ್ ಮಾಡೋಣ, ಯಾರಿಗಾದರೂ ಹೆಲ್ಪ್ ಆಗ್ಬೋದು ಅಂತ ಅಂದ್ಬಿಟ್ಟು ನಾನಿಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಕಾವ್ಯ ಅಂತ ಅಂದ್ಬಿಟ್ಟು thank you Kavya, soap ಚೆನ್ನಾಗಿದೆ. ಇವಾಗ ರಾತ್ರಿ ಆಗಿದೆ, ನಾನು ಮಧ್ಯಾಹ್ನ ವ್ಲಾಗನ್ನು ಸ್ಟಾರ್ಟ್ ಮಾಡೋಕ್ಕೆ ಆಗಲಿಲ್ಲ. ಇವಾಗ ರಾತ್ರಿ ಆಗಿದೆ, ನೋಡ್ತಾ ಇದ್ದೀರಲ್ಲ. ಸಾರಂತೂ ತುಂಬ ಅಂದರೆ ತುಂಬ ಚೆನ್ನಾಗಾಗಿತ್ತು. ಮುದ್ದೆ ಮಾಡಿದ್ದೆ ಮಧ್ಯಾಹ್ನ, ಮುದ್ದೆ ಮಾಡಿದ್ದೆ. ಮುದ್ದೆ ಅಂತೂ ತುಂಬ ಚೆನ್ನಾಗಾಗುತ್ತೆ ಈ ಸಾರಿಗೆ, ಸಾರಿನ ಜೊತೆಗೆ ಮುದ್ದೆ ದೋಸೆ ಎಲ್ಲ. ಮತ್ತು ನಾಳೆ ಇದೇ ಸಾರಿರುತ್ತೆ, ಇದಕ್ಕೆ ದೋಸೆ. ಇವಾಗ ನಾನು ದೋಸೆ ನೆನಾಕಿದ್ದೆ ಅಲ್ವಾ, ಹಾಗಾಗಿ ಇವಾಗ ನಾನಿಲ್ಲಿ ರುಬ್ಕೊಳ್ಬೇಕು. ರಾತ್ರಿ ರಾತ್ರಿ ರುಬ್ಬಿಟ್ರೆ ನಮಗೆ ಬೆಳಗ್ಗೆಗೆ ಚೆನ್ನಾಗಾಗುತ್ತೆ. ನಾವಿವಾಗ ರುಬ್ಬಬೇಕಾದ್ರೆ ಜಾಸ್ತಿ ತೊಳಿಬಾರ್ದು ಅಕ್ಕಿನ, ಸ್ವಲ್ಪ ಸ್ವಲ್ಪ ಸ್ವಲ್ಪನೇ ಈ ಥರ ಮಿಕ್ಸ್ ಮಾಡಿ ಆ ನೀರನ್ನು ಚೆಲ್ಲಿ ಇನ್ನೊಂದು ಸಲ ಸ್ವಲ್ಪ ನೀರು ಹಾಕ್ಕೊಂಡ್ರೆ ಆಯಿತು ನೋಡಿ. ಹವ ಇವಾಗ ತೊಳೆದ್ರೂ ಅದರಲ್ಲಿ ಪೌಡರೆಲ್ಲ ಇರುತ್ತೆ, ಅದರಲ್ಲಿ ಸ್ವಲ್ಪ ಇರುತ್ತೆ ನೋಡಿ, ಅದೆಲ್ಲ ಬಿಟ್ಕೊಂಡಿದೆ. ಇವಾಗ ನಾನು ರುಬ್ಬಿ ಕೂಡ ರೆಡಿ ಆಯಿತು. ವಿಡಿಯೋ ಲೆಂತೆ ಆಗುತ್ತೆ ಅಂದ್ಬಿಟ್ಟು ನಾನು ರುಬ್ಬೋದೇನು ಇಲ್ಲಿ ತೋರಿಸಿಲ್ಲ, ಎಲ್ಲ ಗೊತ್ತೇ ಇರುತ್ತೆ ರುಬ್ಬೋದು. ನಾನಿಲ್ಲಿ ನೀರನ್ನು ಮಿಕ್ಸ್ ಮಾಡಿಲ್ಲ, ಬರೀ ಮತ್ತು ಉಪ್ಪು ಕೂಡ ಮಿಕ್ಸ್ ಮಾಡೋದಿಲ್ಲ. ಉಪ್ಪು ನಾನು ಬೆಳಗ್ಗೆ ಮಿಕ್ಸ್ ಮಾಡ್ಕೊಳ್ತೀನಿ, ಉಪ್ಪು ಮತ್ತು ಸೋಡಾ ಪುಡಿ ಸ್ವಲ್ಪ ಬೆಳಗ್ಗೆ ಮಿಕ್ಸ್ ಮಾಡ್ಕೊಳ್ತೀನಿ.
ಇವಾಗ ನಾನು ರುಬ್ಬಿರೋದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಮುಚ್ಚಿಟ್ಬಿಡ್ತೀನಿ. ಬೆಳಗ್ಗೆಗೆ ದೋಸೆ ಬ್ಯಾಟರ್ ರೆಡಿ ಆಗುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ. ಇನ್ನೊಂದು ವ್ಲಾಗ್ ಜೊತೆ ಬರ್ತೀನಿ. ಅಲ್ಲಿವರೆಗೂ bye bye, thank you for watching. ನಮಸ್ಕಾರ.